Shivamogga ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣಾ ವೇಳಾಪಟ್ಟಿ ಪ್ರಕಟ ಆಗಿದೆ. ಇದೇ ತಿಂಗಳು ಇಪ್ಪತ್ತೆಂಟರಂದು ಬಾಲರಾಜ ಅರಸ್ ರಸ್ತೆಯಲ್ಲಿರುವ ಡಿಸಿಸಿ ಬ್ಯಾಂಕಿನ ಪ್ರಧಾನ ಕಚೇರಿಯಲ್ಲಿ ಮತದಾನ ಪ್ರಕ್ರಿಯೆ ನಡೆಯುತ್ತೆ. ಜೂನ್ ಹನ್ನೆರಡರಂದು ನಾಮಪತ್ರ ಸಲ್ಲಿಕೆ ಆರಂಭ ಆಗಲಿದ್ದು ಹದಿನಾರರಂದು ಕೊನೆಯ ದಿನ. ಜೂನ್ ಇಪ್ಪತ್ತರೊಳಗೆ ನಾಮಪತ್ರ ವಾಪಸ್ ಪಡೆಯಬಹುದು. ಮರುದಿನ ಜೂನ್ ಇಪ್ಪತ್ತೊಂದರಂದು ನಾಮಪತ್ರಗಳ ಪರಿಶೀಲನೆ ನಡೆಯುತ್ತೆ. ಇಪ್ಪತ್ನಾಲ್ಕರಂದು ಅಭ್ಯರ್ಥಿಗಳ ಹೆಸರು, ಚಿಹ್ನೆ ಒಳಗೊಂಡ ಮತಪಟ್ಟಿಯನ್ನು ಪ್ರಕಟಿಸಲಾಗುತ್ತೆ. ಇಪ್ಪತ್ತೆಂಟರಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಮತದಾನ ಪ್ರಕ್ರಿಯೆ ನಡೆಯುತ್ತೆ. ಅದೇ ದಿನ ಮತ ಎಣಿಕೆ ನಡೆಸಿ ಫಲಿತಾಂಶವನ್ನು ಸಹ ಘೋಷಣೆ ಮಾಡಲಾಗುತ್ತೆ. ಹಾಲಿ ಹಾಲಿ ಡಿಸಿ ಬ್ಯಾಂಕ್ ಡಿಸಿಸಿ ಬ್ಯಾಂಕಿಗೆ ಆರ್ ಎಂ ಮಂಜುನಾಥ್ ಗೌಡ ಅವರು ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ. ಕಳೆದ ಎರಡು ದಶಕದಿಂದ ಡಿಸಿಸಿ ಬ್ಯಾಂಕ್ನಲ್ಲಿ ಪ್ರಾಬಲ್ಯ ಹೊಂದಿರುವ ಗೌಡರ ತಂಡವು ಈ ಬಾರಿ ಯಾವ ಸಾಧನೆ ಮಾಡಲಿದೆ ಅನ್ನೋದು ಕುತೂಹಲ. ಅದೇ ರೀತಿ ಬಿಜೆಪಿಯು ಸಹ ಬ್ಯಾಂಕಿನ ಆಡಳಿತವನ್ನ ತಮ್ಮ ವಶ ಮಾಡಿಕೊಳ್ಳುವ ಪ್ರಯತ್ನವನ್ನು ನಿರಂತರ ನಡೆಸ್ತಾ ಇದೆ. ಡಿಸಿಸಿ ಬ್ಯಾಂಕ್ ಸಹಕಾರ ಕ್ಷೇತ್ರದ ಒಂದು ಪ್ರತಿಷ್ಠಿತ ಬ್ಯಾಂಕ್. Shivamogga ಜಿಲ್ಲೆಯಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಅತ್ಯಂತ ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥ ಮತ್ತು Shivamogga ಜಿಲ್ಲೆಯ ರೈತರ ಜೀವನಾಡಿ ಆಗಿರ್ತಕ್ಕಂಥ ಬ್ಯಾಂಕ್. ಹಾಗಾಗಿ ಈ ಬ್ಯಾಂಕಿನಲ್ಲಿ ಆಡಳಿತವನ್ನು ನಿರ್ವಹಿಸೋದು ಎಲ್ಲರಿಗೂ ಸಹ ಒಂದು ಪ್ರತಿಷ್ಠೆ. ಇದು ಸಹಕಾರ ಕ್ಷೇತ್ರ ಆಗಿರೋದ್ರಿಂದ ನೇರವಾಗಿ ರಾಜಕೀಯ ಪಕ್ಷಗಳ ಪ್ರವೇಶ ಇರೋದಿಲ್ಲ, ಯಾರೂ ಸಹ ರಾಜಕೀಯ ಪಕ್ಷದ ಅಭ್ಯರ್ಥಿಗಳಾಗಿ ಚುನಾವಣೆಗೆ ನಿಲ್ಲೋದಿಲ್ಲ. ಆದರೆ ವಾಸ್ತವ ಏನು ಅಂದರೆ ಸಹಕಾರಿಗಳು ಒಂದಲ್ಲ ಒಂದು ರಾಜಕೀಯ ಪಕ್ಷದ ಜೊತೆಗೆ ತಮ್ಮನ್ನು ಗುರುಸ್ಕೊಂಡಿರ್ತಾರೆ. ಹಾಗಾಗಿ ಆ ಯಾವ ಪಕ್ಷದ ಜೊತೆ ಗುರುಸ್ಕೊಂಡಿರ್ತಾರೋ ಅವರಲ್ಲಿ ಎಷ್ಟು ಸಂಖ್ಯೆಯಲ್ಲಿ ಆಯ್ಕೆ ಆಗ್ತಾರೆ ಅನ್ನೋದು ಈ ಸಹಕಾರ ಕ್ಷೇತ್ರಕ್ಕೂ ಸಹ ರಾಜಕೀಯವನ್ನು ತಂದಿಟ್ಟಿದೆ. ಹಾಗಾಗಿ ಹಾಲಿ ಆರ್ ಎಂ ಮಂಜುನಾಥ್ ಗೌಡ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ ಮತ್ತು ಬಿಜೆಪಿ ನಿರಂತರವಾಗಿ ಈ ಬ್ಯಾಂಕಿನ ಆಡಳಿತವನ್ನ ನಡೆಸಲಿಕ್ಕೆ ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ಹಿಂದೆ ಮಂಜುನಾಥ್ ಗೌಡರು ಕೆಲ ಕಾಲ ಬಿಜೆಪಿಯಲ್ಲೂ ಇದ್ರು yadiyurappa ನವರ ಕಾಲದಲ್ಲಿ. ಆಗ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾಗಿದ್ರು, ಅಪೆಕ್ಸ್ ಬ್ಯಾಂಕ್ನ ಅಧ್ಯಕ್ಷರು ಆಗಿದ್ರು. ನಂತರ ಕೆಲವು ದಿನಗಳ ಕಾಲ ಚನ್ನಬಸಪ್ಪ ಅವರು ಬಿಜೆಪಿಯ ಪ್ರಮುಖರು ಮತ್ತು ಸಹಕಾರಿಗಳು, ಅವರು ಅಧ್ಯಕ್ಷರಾಗಿ ಕೆಲ ವರ್ಷ ಡಿ ಸಿ ಸಿ ಬ್ಯಾಂಕ್ನ ಅಧಿಕಾರವನ್ನು ನಿರ್ವಹಣೆ ಮಾಡಿದರು. ನಂತರ ಮತ್ತೆ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾಗಿ ಆರ್ ಎಂ ಮಂಜುನಾಥ್ ಗೌಡ ಅವರು ವಾಪಸ್ ಬಂದರು. ಈಗ ನಿರ್ದೇಶಕರ ಚುನಾವಣೆ ನಡೀತಾ ಇದೆ. ಅತಿ ಹೆಚ್ಚು ನಿರ್ದೇಶಕರು ಯಾವ ತಂಡದಿಂದ ಆಯ್ಕೆ ಆಗ್ತಾರೋ ಆ ತಂಡದ ಪ್ರಮುಖರು ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಈಗ ಆರ್ ಎಂ ಮಂಜುನಾಥ್ ಗೌಡ ಅವರ ಬಣ ಮತ್ತು ಬಿಜೆಪಿಯ ಬಣ, ಈ ಎರಡು ಬಣಗಳ ನಡುವೆ ಡಿ ಸಿ ಸಿ ಬ್ಯಾಂಕ್ನ ಅಧಿಕಾರಕ್ಕಾಗಿ ಪೈಪೋಟಿ ನಡೆಯುತ್ತೆ. ಇದರಲ್ಲಿ ಕೆಲವರು ತಟಸ್ಥರಾಗಿಯೂ ಇದ್ದಾರೆ, ತಟಸ್ಥ ಸಹಕಾರಿಗಳು ಇದ್ದಾರೆ.
ಅಂತಿಮವಾಗಿ ಸಹಕಾರಿಗಳು, ಮತದಾರ ಸಹಕಾರಿಗಳು ಯಾರನ್ನ ಆಯ್ಕೆ ಮಾಡ್ತಾರೆ, ಯಾರಿಗೆ ಅಧಿಕಾರದ ಚುಕ್ಕಾಣಿಯನ್ನು ಕೊಡ್ತಾರೆ ಅಂತ ಕಾದು ನೋಡಬೇಕಾಗಿದೆ.